ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಯೂಸ್ಫುಲ್ ಆಗಿರುವಂಥ ಕೆಲವೊಂದು ಕಿಚನ್ ಟಿಪ್ಸನ್ನು ನೋಡೋಣ. ಟಿಪ್ ನಂಬರ್ 1, ನಿಂಬೆಹಣ್ಣು ಸಮ್ಮರ್ ಟೈಮಲ್ಲಿ ಎಲ್ಲರಿಗೂ ಕೂಡ ಬೇಕೇ ಬೇಕು. ಅದರಲ್ಲೂ ಈ ಬಿಸಿಲಿನ ಕಾಲದಲ್ಲಿ ಈ ನಿಂಬೆಹಣ್ಣಿನ ಬೆಲೆ ಕೂಡ ಜಾಸ್ತಿ ಆಗುತ್ತೆ. ನಾವು ತುಂಬ ಜಾಸ್ತಿ ನಿಂಬೆಹಣ್ಣುಗಳನ್ನು ತಂದು ಸ್ಟೋರ್ ಮಾಡಿ ಫ್ರಿಡ್ಜ್ನಲ್ಲಿ ಇಟ್ಕೊಂಡ್ರೂ ಕೂಡ ಸ್ವಲ್ಪ ದಿನಗಳ ನಂತರ ಆ ನಿಂಬೆಹಣ್ಣು ಬತ್ತೋಗ್ಬಿಡುತ್ತೆ, ಒಣಗೋಗ್ಬಿಡುತ್ತೆ, ಅದರೊಳಗಡೆ ಇರುವ ರಸ ಕೂಡ ಬತ್ತಿ ಹೋಗ್ಬಿಡುತ್ತೆ. ಸೊ ಒಂದು ತಿಂಗಳ ಕಾಲ ನಿಂಬೆಹಣ್ಣನ್ನು ಫ್ರೆಶ್ ಆಗಿ ಇಟ್ಕೊಬೇಕು ಅಂದರೆ ಈ ಒಂದು ಸರಳವಾದ ಟಿಪ್ಸನ್ನು ಫಾಲೋ ಮಾಡಿ, ಖಂಡಿತವಾಗಿಯೂ ಕೂಡ ಸೂಪರಾಗಿ ವರ್ಕ್ ಆಗುತ್ತೆ. ಕೊಬ್ಬರಿ ಎಣ್ಣೆಯನ್ನು ನಿಂಬೆಹಣ್ಣುಗಳ ಮೇಲೆ ಹಾಕಬೇಕು. ಅಂದರೆ ಒಂದು 2ರಿಂದ 3 ಡ್ರಾಪಷ್ಟು ಕೊಬ್ಬರಿ ಎಣ್ಣೆಯನ್ನು ಕೈಗೆ ಹಚ್ಕೊಂಡು ಎಲ್ಲ ನಿಂಬೆಕಾಯಿ ಅಥವಾ ನಿಂಬೆಹಣ್ಣುಗಳ ಮೇಲೆ ಆ ಕೊಬ್ಬರಿ ಎಣ್ಣೆಯನ್ನು ಅಪ್ಲೈ ಮಾಡಬೇಕು. ನೋಡಿ, ಈ ರೀತಿಯಾಗಿ ಅಪ್ಲೈ ಮಾಡಬೇಕು. ಎಲ್ಲ ನಿಂಬೆಹಣ್ಣುಗಳ ಮೇಲೆ ಕೊಬ್ಬರಿ ಎಣ್ಣೆಯನ್ನು ಅಪ್ಲೈ ಮಾಡಿ ಅದನ್ನು ನಾವು ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ಒಂದು ತಿಂಗಳ ಕಾಲ ನಿಂಬೆಹಣ್ಣು ಫ್ರೆಶ್ ಆಗೇ ಇರುತ್ತೆ. ಅದರ ಒಳಗಡೆ ಇರುವಂಥ ರಸ ಕೂಡ ಬತ್ತಿ ಹೋಗಿರೋದಿಲ್ಲ. ನಿಂಬೆಕಾಯಿಗಳ ಮೇಲೆ ಕೊಬ್ಬರಿ ಎಣ್ಣೆಯನ್ನು ಹಚ್ಚಿದ ನಂತರ ಒಂದು ಏರ್ ಟೈಟ್ ಕಂಟೈನರ್ ಬಾಕ್ಸ್ ಒಳಗಡೆ ಹಾಕಿ ಅದನ್ನು ಫ್ರಿಡ್ಜ್ನಲ್ಲಿ ಇಡಬೇಕು. ಡೈರೆಕ್ಟಾಗಿ ನೀವು ಫ್ರಿಡ್ಜ್ನಲ್ಲಿ ನಿಂಬೆಹಣ್ಣುಗಳನ್ನು ಇಟ್ಟರೆ ಫ್ರಿಡ್ಜಲ್ಲಿ ಎಲ್ಲ ಕೂಡ ಆಯಿಲ್ ಆಗಿಬಿಡುತ್ತೆ. ಹಾಗಾಗಿ ಏರ್ ಕಂಟೈನರ್ ಬಾಕ್ಸ್ ಒಳಗಡೆ ಒಂದು ಟಿಶ್ಯೂವನ್ನು ಹಾಕಿ ಅದರ ಒಳಗಡೆ ನೀವು ಎಣ್ಣೆ ಹಚ್ಚಿದ ನಿಂಬೆಹಣ್ಣುಗಳನ್ನು ಹಾಕಿ ಫ್ರಿಡ್ಜ್ನಲ್ಲಿ ಇಟ್ಬಿಡಿ. ಒಂದು ತಿಂಗಳ ಕಾಲ ನಿಂಬೆಹಣ್ಣು ಫ್ರೆಶ್ ಆಗೇ ಇರುತ್ತೆ. ಈ ಟಿಪ್ಸ್ ತುಂಬಾ ಸೂಪರಾಗಿ ವರ್ಕ್ ಆಗುತ್ತೆ. ಟಿಪ್ ನಂಬರ್ 2, ಹುಣಸೆ ಹಣ್ಣು ಸ್ವಲ್ಪ ದಿನ ಕಳೆದ ನಂತರ ಅದು ಮೆತ್ತಗಾಗ್ಬಿಡುತ್ತೆ, ಹಾಗೆಯೇ ಅಂಟಂಟ ಆಗುತ್ತೆ. ಮುಟ್ಟಿದ್ರೆ ಸಾಕು ಕೈಗೆಲ್ಲ ಮೆತ್ತಕೊಳ್ತಾ ಇರುತ್ತೆ, ನೀರು ಬಿಟ್ಕೊಂಡ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಹುಣಸೆ ಹಣ್ಣನ್ನು ಮೆತ್ತಗಾಗದೆ ಫ್ರೆಶ್ ಆಗಿ ಇಟ್ಕೊಬೇಕು ಅಂದರೆ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ, ಖಂಡಿತವಾಗಿಯೂ ಕೂಡ 100% ವರ್ಕ್ ಆಗುತ್ತೆ. ಒಂದು ಟಿಶ್ಯೂ ಪೇಪರ್ ತೊಗೊಂಡಿದ್ದೀನಿ. ನೀವು ಟಿಶ್ಯೂ ಪೇಪರ್ ಇಲ್ಲ ಅಂದರೆ ಯಾವುದಾದ್ರೂ ಒಂದು ಬಟ್ಟೆನಾದರೂ ತೊಗೊಳ್ಳಿ, ಒಂದು ಕಾಟನ್ ಬಟ್ಟೆನಾದರೂ ತೊಗೊಳ್ಳಿ. ಅದರ ಮೇಲೆ ಒಂದು ಸ್ವಲ್ಪ ಅಕ್ಕಿ ಕಾಳನ್ನು ಹಾಕಿ ಅದನ್ನು ಕಟ್ಟಿಬಿಡಿ. ಅಂದರೆ ಆ ಬಟ್ಟೆಯನ್ನು ಅಥವಾ ಟಿಶ್ಯೂ ಪೇಪರನ್ನು ಗಂಟು ಕಟ್ಟಿ ಚೆನ್ನಾಗಿ ಮಡಚ್ಬಿಟ್ಟು ಒಂದು ಮೂಟೆ ಥರ ಗಂಟು ಕಟ್ಟಿ ಒಂದು ರಬ್ಬರ್ ಬ್ಯಾಂಡ್ ಅಥವಾ ಒಂದು ದಾರದಿಂದ ಅದನ್ನು ಕಟ್ಟಿ ಅದನ್ನು ಹುಣಸೆಹಣ್ಣು ಹಾಕುವಂಥ ಬಾಕ್ಸ್ ಒಳಗಡೆ ಹಾಕಿ ಅದರ ಮೇಲೆ ಹುಣಸೆ ಹಣ್ಣನ್ನು ಹಾಕಿ ಈ ರೀತಿ ಮಾಡೋದ್ರಿಂದ ಅಕ್ಕಿ ಕಾಳು ಏನಿದೆ ಅದೆಲ್ಲ ಕೂಡ ಹುಣಸೆ ಹಣ್ಣು ಬಿಡುವಂಥ ನೀರನ್ನು ಹೀರ್ಕೊಂಡ್ಬಿಡುತ್ತೆ. ಆಗ ಹುಣಸೆ ಹಣ್ಣು ಮೆತ್ತಗಾಗೋದು ಇಲ್ಲ, ತುಂಬಾ ಫ್ರೆಶ್ ಆಗಿರುತ್ತೆ, ಹಾಗೆಯೇ ಕೆಟ್ಟು ಕೂಡ ಹೋಗೋದಿಲ್ಲ, ಅಂಟಂಟು ಕೂಡ ಆಗೋದಿಲ್ಲ. ಈ ಒಂದು ಟಿಪ್ಸನ್ನು ಎಷ್ಟೇ ಹುಣಸೆ ಹಣ್ಣು ಮನೆಯಲ್ಲಿ ಇಟ್ಕೊಂಡಿದ್ರು ಕೂಡ ಟ್ರೈ ಮಾಡಿ. ಟಿಪ್ ನಂಬರ್ 3, ಸೊಪ್ಪು, ಯಾವುದೇ ಸೊಪ್ಪಾಗಿರ್ಬೋದು, ಪಾಲಕ್ ಸೊಪ್ಪಾಗಿರ್ಬೋದು, ಮೆಂತ್ಯ ಸೊಪ್ಪಾಗಿರ್ಬೋದು, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಯಾವುದೇ ಸೊಪ್ಪಾಗಿರ್ಬೋದು, ಸೊಪ್ಪನ್ನು ನಾವು ತುಂಬಾ ಫ್ರೆಶ್ ಆಗಿ ಇಟ್ಕೊಬೇಕು ಅಂದರೆ ಈ ಒಂದು ಸರಳವಾದ ಟಿಪ್ಸನ್ನು ಫಾಲೋ ಮಾಡಿ, ಖಂಡಿತವಾಗಿಯೂ ಕೂಡ ಸೂಪರಾಗಿ ವರ್ಕ್ ಆಗುತ್ತೆ. ನೀವು ಸೊಪ್ಪನ್ನು ಮನೆಗೆ ತಂದಾಗ ಅದರ ಬೇರು ಎಲ್ಲವನ್ನು ಕೂಡ ಬಿಡಿಸಿ ಇಟ್ಕೊಳ್ಳಿ. ನಂತರ ಅದನ್ನು ವಾಶ್ ಮಾಡೋದಕ್ಕೆ ಹೋಗಬೇಡಿ. ಬೇರು ಎಲ್ಲವನ್ನು, ಎಲೆಯನ್ನು ಎಲ್ಲ ಕೂಡ ಬಿಡಿಸಿ ಇಟ್ಕೊಂಡ ನಂತರ ಒಂದು ಪೇಪರ್ ಅಥವಾ ಒಂದು ಟಿಶ್ಯೂ ಪೇಪರನ್ನು ತಗೊಳ್ಳಿ. ಈ ರೀತಿಯಾದ ಒಂದು ಟಿಶ್ಯೂ ಪೇಪರ್ ಅಥವಾ ಪೇಪರನ್ನು ತಗೊಂಡು ಅದರ ಮೇಲೆ ನೀವು ಬಿಡಿಸಿ ಇಟ್ಕೊಂಡಿದ್ದಂಥ ಸೊಪ್ಪನ್ನು ಹಾಕಿ ಮಡಚಿಬಿಟ್ಟು ಒಂದು ಏರ್ ಟೈಟ್ ಕಂಟೈನರ್ ಬಾಕ್ಸ್ ಒಳಗಡೆ ಹಾಕಿ ಫ್ರಿಡ್ಜ್ನಲ್ಲಿ ಇಡಿ. ಈ ರೀತಿಯಾಗಿ ಮಾಡೋದ್ರಿಂದ ಸೊಪ್ಪು ತುಂಬಾ ಫ್ರೆಶ್ ಆಗಿರುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ ತೊಳೆದ್ಬಿಟ್ಟು ಸೊಪ್ಪನ್ನು ಬಾಕ್ಸಲ್ಲಿ ಇಡಬೇಡಿ. ಆ ರೀತಿ ಮಾಡಿದ್ರೆ ಸೊಪ್ಪು ಒಂದು 2 ದಿನಕ್ಕೇ ಕೊಳ್ತೋಗ್ಬಿಡುತ್ತೆ. ಸೊ ಸೊಪ್ಪನ್ನು ನೀವು ನೀರು ಹಾಕಿ ವಾಶ್ ಮಾಡ್ದಲೇ ಒಂದು ಪೇಪರಲ್ಲಿ ಈ ರೀತಿಯಾಗಿ ಸುತ್ತಿ ಒಂದು ಏರ್ಟೈಟ್ ಕಂಟೈನರ್ ಬಾಕ್ಸ್ ಒಳಗಡೆ ಇಟ್ಕೊಂಡ್ರೆ ತುಂಬ ದಿನಗಳ ಕಾಲ ಸೊಪ್ಪು ಫ್ರೆಶ್ ಆಗೇ ಇರುತ್ತೆ. ಟಿಪ್ ನಂಬರ್ 4, ಸಿಂಕಲ್ಲಿ ಸದಾ ಕಾಲ ನೀರು ಆಡ್ತಾ ಇರೋದ್ರಿಂದ ನಾವು ಸಿಂಕ್ ಒಳಗಡೆ ಯಾವಾಗಲೂ ಕೂಡ ನೀರನ್ನು ಹಾಕೋದ್ರಿಂದ ಅಲ್ಲೆಲ್ಲ ಕೂಡ ಪಾಚಿ ಕಟ್ಬಿಟ್ಟಿರುತ್ತೆ. ಹಾಗಾಗಿ ಫಂಗಸ್ ಅನ್ನೋದು ಅಲ್ಲಿ ಡೆವಲಪ್ ಆಗ್ತಾ ಇರುತ್ತೆ, ನಮಗದು ಗೊತ್ತೇ ಆಗಿರೋದಿಲ್ಲ. ಹಾಗಾಗಿ ಸ್ಕ್ರಬ್ಬರ್ ಮೇಲೆ ಸ್ವಲ್ಪ ಅಕ್ಕಿ ಕಾಳುಗಳನ್ನು ಹಾಕಿ ಸಿಂಕನ್ನೆಲ್ಲ ಚೆನ್ನಾಗಿ ಉಜ್ಜಿ ಕ್ಲೀನ್ ಮಾಡೋದ್ರಿಂದ ಸಿಂಕಲ್ಲಿ ಯಾವುದೇ ಒಂದು ಪಾಚಿ ಕೂಡ ಇರೋದಿಲ್ಲ. ಇರೋ ಪಾಚಿ ಕೂಡ ನಾವು ಈ ರೀತಿಯಾಗಿ ಉಜ್ಜೋದ್ರಿಂದ ಹೋಗ್ಬಿಡುತ್ತೆ. ಸೊ ಈ ಒಂದು ಸರಳವಾದ ಟಿಪ್ಸನ್ನು ಫಾಲೋ ಮಾಡಿ ನೋಡಿ, ಖಂಡಿತವಾಗಿಯೂ ಕೂಡ ಸೂಪರ್ ಆಗುತ್ತೆ. ನಾನು ತಿಳಿಸುವಂಥ ಈ ಟಿಪ್ಸ್ಗಳು ನಿಮ್ಗೆ ಏನಾದರೂ ಯೂಸ್ಫುಲ್ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿ.